ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶುಕ್ರವಾರ, ಟೈಮ್ ಬಂದು ಒಂಬತ್ತು ಮುಕ್ಕಾಲು ಆಗ್ತಾ ಇದೆ, ಇನ್ನೂ ಒಂಬತ್ತು ಮುಕ್ಕಾಲು ಆಗಿಲ್ಲ. ತಿಂಡಿ ತಿನ್ನೋಣ ಅಂತೇಳಿ ಬಂದಿದ್ದೀನಿ. ಇವತ್ತು ಬಂದು ತಿಂಡಿ ದೋಸೆ. ನಿನ್ನೆ ನಾನು ದೋಸೆಗೆ ರುಬ್ಬಿಟ್ಟಿದ್ನಲ್ಲ, ಚೆನ್ನಾಗಿ ಹುಳಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಈ ಥರ ಬಂದರೆ ಚೆನ್ನಾಗಿರುತ್ತೆ ದೋಸೆ. ಇಡ್ಲಿನೂ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಇಡ್ಲಿ ಮಾಡುವೆ ಮಾಡಿದ್ರೆ ಏನಂದರೆ ಆ ಪಾತ್ರೆ ತೊಳೆಯೋದೇ ಒಂಥರ ಹಿಂಸೆ. ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತಲ್ಲ. ಇದನ್ನಾದರೆ ನಿಂತ್ಕೊಂಡು ಬೆಳಿಬೋದು, ಅದನ್ನು ಒಂದ್ಸಲ ಹಾಕ್ಬಿಟ್ಟು ಇಟ್ಬಿಟ್ರೆ ಆಗುತ್ತೆ. ಆದರೆ ತೊಳೆಯೋದೇ ಹಿಂಸೆ ಅಂತೇಳಿ ಇಡ್ಲಿನ ಜಾಸ್ತಿ ಮಾಡಲ್ಲ. ಮೋನ್ ಮಮ್ಮನಿಗೆ ಸಂಡೇ ದಿನ ಮಾತ್ರ ಜಾಸ್ತಿ ಸ್ವಲ್ಪ ಇಡ್ಲಿ ಎಲ್ಲ ಮಾಡ್ತೀನಿ. ಓಕೆ, ಅದಕ್ಕೆ ಈಗ ಅವ್ರದ್ದು ತಿಂಡಿ ತಿನ್ಕೊಂಡು ಮೋನ್ ಮಮ್ಮ ಹೊರಟ್ರು. ಇವಾಗ ನಾನು ದೋಸೆ ಹಾಕೋಣ ಅಂತೇಳಿ ಬಂದಿದ್ದೀನಿ. ಇವಾಗ ನಾನು ಇಟ್ಟಿದ್ದೀನಿ ತವಾನ, ಅದು ಬಿಸಿ ಆಗ್ತಾಯಿದೆ. ಇವಾಗ ದೋಸೆ ಹಾಕ್ಕೊಂಡು ತಿನ್ನೋದು. ಹಾಗೆ ಈ ಥರ ಸ್ಟಿಕ್ಕರು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ಮನೇಲಾದರೂ ಯೂಸ್ ಮಾಡೋಣ ಅಂತೇಳಿ ಹಾಕ್ಕೊಂಡಿದ್ದೀನಿ. ಇದೇನಂದರೆ ಹಣೆಗೆ ಹಾಕಿದ್ದೀನಿ ಅಂತ ಗೊತ್ತೇ ಆಗಲ್ಲ, ಒಂಥರ ಬೊಟ್ಟೆ ಹಾಕಿಲ್ವೇನೋ ಅಂತ ಅನಿಸುತ್ತೆ. ಈ ಥರ ಸ್ಟೋನ್ ಎಲ್ಲ ಇರುವಂಥದ್ದು, ಅದಕ್ಕೆ ಮನೇಲಿ ಯೂಸ್ ಮಾಡೋಣ ಅಂತೇಳಿ ಹಾಕ್ಕೊಂಡಿದ್ದೀನಿ. ಹಾಂ, ಓಕೆ, ಇವಾಗ ನಾನು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆಗೆ ಚಟ್ನಿ ಮಾಡಿದ್ದೀನಿ. ಹಾಗೆ ನಿನ್ನೆ ಮೊಳಕೆ ಕಾಳೆಲ್ಲ, ಅಂದರೆ ಮೊಳಕೆ ಕಾಳು ಹಾಕಿ ಸಾಂಬಾರು ಮಾಡಿದ್ನಲ್ಲ, ಅದು ಕೂಡ ಇತ್ತು. ಅದು ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಮೊಳಕೆ ಕಾಳು ಮಸಾಲೆ ಸಾಂಬಾರು, ಟೇಸ್ಟ್ ಇರುತ್ತೆ. ಅದಕ್ಕೆ ನಾನು ಬೇರೆ ಏನು ಗ್ರೇವಿ ಎಲ್ಲ ಮಾಡಲಿಲ್ಲ. ನಾನು ಅಂದ್ಕೊಂಡೆ ಪೊಟ್ಯಾಟೊ ತರಿಸ್ಬಿಟ್ಟು ಏನಾದರೂ ಗ್ರೇವಿ ಮಾಡೋಣ ಅಂತೇಳಿ, ಇದೇ ಇತ್ತಲ್ಲ ಅಂತೇಳಿ ಅದು ಅದು ಏನೂ ಮಾಡಿಲ್ಲ ಅಷ್ಟೆ. ಸಾಂಬಾರಿದೆ, ಚಟ್ನಿ ಇದೆ, ಅದೇ ಖಾಲಿ ಮಾಡೋಣ. ಮಧ್ಯಾಹ್ನಕ್ಕೂ ಸ್ವಲ್ಪ ಸಾಂಬಾರು ಉಳ್ಕೊಳ್ಳುತ್ತೆ. ಸಹ ಅಂದರೆ ಮಧ್ಯಾಹ್ನಕ್ಕೆ ಆಗುತ್ತೆ, ರಾತ್ರಿಗೆ ಒಂದು ಟೈಮಿಗೆ ಏನಾದರೂ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಓಕೆ, ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ, ಅಂದರೆ ಬೇಯಬೇಕು ಅದು. ಓಕೆ, ಹಾಗೆ ನಮ್ಮ ಚೈತ್ರ ಮಲೇಷಿಯಾಗೆ ಹೋಗಿದ್ಲ, ಆವಾಗ ಇದು ಮಲೇಷಿಯಾ ಅಲ್ಲ ಸಾರಿ ಮೇಘಾಲಯ, ಅಲ್ಲಿಂದ ಈ ಥರದ್ದು ಹುಡುಗರಿಗೆಲ್ಲ ತಂದಿದ್ದಾಳೆ, ಕೌಶಿಗೆ, ಧನುಗೆ ಎಲ್ಲರಿಗೂ ಒಂದೊಂದು. ನಾನು ಬೀರು ಮೇಲೆ ಅಂಟಿಸಿದ್ದೆ ಇದನ್ನು. ಅಂದರೆ ಇಲ್ಲಿ ಫ್ರಿಜ್ಜಲ್ಲಿ ಅಂಟಿಸಿದ್ರೆ ಏನಾಗುತ್ತೆ ಅಂದರೆ, ಹೇಗೆ ಓಪನ್ ಮಾಡಿದೆ ನಾನು, ಹೀಗೆ ಫ್ರಿಜ್ಜಲ್ಲಿ ಅಂಟಿಸಿದ್ರೆ ಏನಾಗುತ್ತೆ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮೇಘಾಲಯ ಅಂತಿದೆ. ಇದು ಉಲ್ಟಾ ಇಟ್ಕೊಂಡಿದ್ದೀನಲ್ಲ, ಅಂದರೆ ನಿಮಗೆ ಉಲ್ಟಾ ಕಾಣಿಸುತ್ತೆ. ಫ್ರಿಜ್ಜಲ್ಲಿ ಹತ್ರ ಇಟ್ಟರೆ ಏನಾಗುತ್ತೆ ಅಂದರೆ ಒಂಥರ ಫುಲ್ಲು ಇಲ್ಲಿ ಒಗ್ಗರಣೆ ಅದು ಇದು ಎಲ್ಲ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಅದೇನಾಗ್ಬಿಡುತ್ತೆ, ಅಂಟಂಟ್ ಥರ ಆಗ್ಬಿಡುತ್ತೆ. ಅದರಿಂದ ಬೀರುವಲ್ಲಿ ಅಂಟಿಸಿದೆ, ಅವ್ನು ತಗೊಬಂದು ಫ್ರಿಜ್ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತಂದು ಅಂಟಿಸಿರೋದು ಇದನ್ನ. ಅದಕ್ಕೆ ಇದು ಕವರ್ ಏನಿದೆ ಅದನ್ನ ಓಪನ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಮತ್ತೆ ಅವಳು ಎಲ್ಲಾದರೂ ಈ ಥರ ಟೂರು ಅಲ್ಲಿ ಇಲ್ಲಿ ಹೋದ್ರೆ ಏನಾದರೂ ತರ್ತಿರ್ತಾಳೆ ಮಕ್ಕಳಿಗೆ. ಅದಕ್ಕೆ ಯಾವಾಗಲೂ ನಾನು ರೇಗಿಸ್ತಾ ಇರ್ತೀನಿ, ಮಕ್ಳಿಗೆ ಮಾತ್ರ ತರ್ತೀಯಾ, ನಮ್ಗೇನಾದ್ರೂ ತಗೋಬಾ ಅಂತ. ಅದಕ್ಕೆ ನಿಮಗೆ ಅಂದರೆ ಡ್ರೆಸ್ಸು ಅದೆಲ್ಲ ಅಳತೆ ಎಲ್ಲ ಗೊತ್ತಾಗಲ್ವಲ್ಲ, ಮಕ್ಳಿಗಾದ್ರೆ ಗೊತ್ತಾಗುತ್ತೆ, ಒಂದು ಐಡಿಯಾದ ಮೇಲೆ ತರ್ತೀನಿ ಅಂತ ಹೇಳ್ತಾ ಇದ್ಲು. ಹೋದ್ ಸರಿ ಇದಿಲ್ಲಿ ಇದು ಇಲ್ಲ ಹಾಂ ನೆನಪೇ ಆಗ್ತಿಲ್ಲ, ರಾಜಸ್ಥಾನಲ್ಲಿ ಜೈಪುರ್ ಹೋಗಿದ್ಲು. ಅಲ್ಲೋದಾಗ ಟೀ ಶರ್ಟ್ ಎಲ್ಲ ತಂದಿದ್ದಾಳೆ, ಅದನ್ನು ಯೂಸ್ ಮಾಡಿದ್ದಾನೆ ಕೌಶಿಕ್, ಅದನ್ನು ತೋರಿಸ್ತೀನಿ ಬೇಕಾರೆ. ಅದು ಅಲ್ಲೋದಾಗ ಆ ಥರ ಟೀ ಶರ್ಟು ಮಕ್ಕಳಿಗೆ, ಧನುಗೆ ಈ ಥರ ಎಲ್ಲ ತರ್ತಾ ಇರ್ತಾಳೆ, ಅದನ್ನು ಅಲ್ಲಿ ತೋರಿಸ್ತೀನಿ. ಓಕೆ, ನಾನಿವಾಗ ದೋಸೆ ಆಯಿತು, ಅದು ಹಾಕಿದ್ರೆ ತಿಂಡಿ ತಿನ್ಕೊಂಡು ಆಮೇಲೆ ಒಂದಷ್ಟು ವೈಟು ಬಟ್ಟೆಗಳೆಲ್ಲ ಇವತ್ತು ಮಿಷಿನ್ಗೆಲ್ಲ ಹಾಕಬೇಕು, ಅದಕ್ಕೆ ಅದನ್ನೆಲ್ಲ ಅಲ್ಲಿ ಇಟ್ಟಿದ್ದೀನಿ. ಅದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಮತ್ತೆ ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಟೈಮ್ ಬಂದು ಇವಾಗ ಮೂರು ಗಂಟೆ ಆಗ್ತಾ ಇದೆ, ಮೂರು ಗಂಟೆ ಆಗಿದೆ. ನಾನು ಮತ್ತೆ ವೀಡಿಯೋ ಮಾಡಿಲ್ಲ. ಏನಂದರೆ ಫೋನ್ ಕಾಲ್ಗಳು ಬರ್ತಾ ಇರತ್ತ, ಮತ್ತು ರಿಸೀವ್ ಮಾಡಿ ಮಾತಾಡ್ತೀವಿ. ಮಾತಾಡುವಾಗ ಏನು ಎಷ್ಟೊತ್ತಾಗುತ್ತೆ ಅಂದರೆ ಹಾಫ್ ಆನ್ ಅವರು ಆ ಥರ ಎಲ್ಲ ಮಾತಾಡ್ತಾ ಇರ್ತೀವಿ. ಮತ್ತು ಅದ್ರ ಜೊತೆ ಕೆಲಸಗಳು, ಅದರಿಂದ ಮತ್ತೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಮಾಮ ಬಂದು ಊಟ ಮಾಡ್ಕೊಂಡು ಹೊರಟರು. ಅವ್ರು ಹೊರಟು ಒಂದು ಕಾಲು ಗಂಟೆ ಆಯಿತು. ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಅಲ್ಲಿ ಸ್ವಿಚ್ ಬೋರ್ಡ್ ಕಾಣಿಸ್ತಿದೆ ನೋಡಿ, ಆ ಬೋರ್ಡ್ ಅಲ್ಲಿ ಅದು ಫಸ್ಟು ಮಾಮೂಲಿ ಈ ಥರ ಲೈಟೆಲ್ಲ ಆನ್ ಆಗ್ತಾಯಿತ್ತು. ಇವಾಗ ಏನಾಗಿದೆ, ಅದು ಅಲ್ಲಿ ಏನೋ ಲೈಟ್ ಏನೋ ಹೋಗಿದೆ, ಆ ಪ್ಲೇಸ್ ಏನಾಗಿದೆ ಸೌಂಡ್ ಬರ್ತಾ ಇರುತ್ತೆ, ಪರ್ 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 ಪರ್ಕ್ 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 ಅಂತ ಥರ ಸೌಂಡ್ ಆಗ್ತಿರುತ್ತೆ. ಅಂದರೆ ಡಿಮ್ ಡಿಪ್ ಡಿಮ್ ಡಿಪ್ ಆ ಥರ, ಅಂದರೆ ಲೈಟ್ ಆನ್ ಆಗೋದು ಮತ್ತು ಬರೋದು ಆ ಥರ ಆಗ್ತಿದೆ. ಮತ್ತೇನಾಗುತ್ತೆ ಅಲ್ಲಿ ಒಂದೊಂದ್ಸರಿ ಬೆಂಕಿ ಥರ ಸ್ಪಾರ್ಕ್ ಆಗ್ತಾ ಇರುತ್ತೆ. ಆಫ್ ಮಾಡ್ತೀವಿ ನೋಡಿ, ಆನ್ ಆ್ಯಂಡ್ ಆಫ್ ಮಾಡ್ತೀವಲ್ಲ ಆ ಪ್ಲೇಸಲ್ಲಿ ಅದೇನಾದರೂ ಲೈಟು ಅಲ್ಲಿ ಆಫ್ ಮತ್ತು ಆನ್ ಆದರೆ ಆ ಜಾಗದಲ್ಲಿ ಸ್ಪಾರ್ಕ್ ಆಗುವಂಥದ್ದು, ಬೆಂಕಿ ಥರ ಕಾಣಿಸ್ಕೊಳ್ತಾ ಇದೆ. ಅಂದರೆ ನಾವು ಅಪ್ಪನ ಕಾರ್ಯ ಎಲ್ಲ ಮುಗಿಸ್ಕೊಂಡು ಬಂದ್ವಲ್ಲ, ಆವಾಗಲೇ ಅದು ಆ ಥರ ಕಾಣಿಸ್ತಾ ಇತ್ತು. ಮೋಹನ್ ಮಾಮಂಗೆ ಹೇಳಿದೆ, ಅವರು ಅಷ್ಟೊಂದೇನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಅದೇನು ಅವರಿಗೆ ಅವರು ಅವರಿಗೆ ಹೇಳ್ಬೇಕಾದ್ರೆ ಅದು ಕಾಣಿಸ್ತಾನೆ ಇರಲಿಲ್ಲ, ನಾವು ನೋಡುವಾಗ ಅದು ಸೌಂಡ್ ಆಗ್ತಾನೆ ಇತ್ತು. ಅದು ಬರ್ತಾ ಬರ್ತಾ ಏನಾಗೋಯ್ತು, ಒಂದಿನ ಬರೋದು ಆ ಥರ ಸ್ಪಾರ್ಕ್ ಥರ ಆಗೋದು, ಒಂದೊಂದು ದಿನ ಆಗ್ತಾನೆ ಇರಲಿಲ್ಲ ಆ ಥರ. ನಿನ್ನೆ ಎರಡು ದಿನದಿಂದ ಇಲ್ಲ, ಮತ್ತೆ ಆ ಥರ ಲೈಟೆಲ್ಲ ಇದಾಗೋದು ಏನೂ ಆಗ್ತಾ ಇರಲಿಲ್ಲ. ಇವಾಗ ಮತ್ತೆ ಅದೇ ಥರ, ಇವಾಗ ಸ್ವಲ್ಪ ಜ ಇವತ್ತು ಸ್ವಲ್ಪ ಜಾಸ್ತಿನೇ ಆ ಥರ ಆಗ್ತಾಯಿತ್ತು. ಅದಕ್ಕೆ ಮಾಮ ಬಂದಿದ್ರಲ್ಲ, ಅವ್ರಿಗೆ ತೋರಿಸ್ತಾ ಇದ್ದೆ, ಆ ಥರ ಆಗ್ತಾಯಿದೆ ನೋಡಿ, ಯಾರಿಗಾರು ತೋರಿಸಿ ಬೋರ್ಡು ಓಪನ್ ಮಾಡಿಬಿಟ್ಟು ಅಲ್ಲಿ ಏನಾಗಿದೆ ಏನು ಅಂತ ನೋಡ್ತಾರೆ ಅಂತ ಹೇಳಿದ್ದೀನಿ. ಆಮೇಲೆ ಸುಮ್ಮನೆ ಅದರಿಂದ ಏನಾದ್ರು ಪ್ರಾಬ್ಲಮ್ ಆಗೋದೆಲ್ಲ ಬೇಡ ಅಂತ ಹ್ಞೂ ಅಂತ ಹೇಳಿದ್ದಾರೆ. ಅದೇನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಆ ಥರ ಆಗಿದೆ. ಏನಂದರೆ ಅದು ಸ್ಪಾರ್ಕ್ ಆಗುವಾಗ ಸ್ವಲ್ಪ ಭಯ ಆಗುತ್ತೆ, ಏನಾದರೂ ಆಗುತ್ತೇನೋ ಅಂತೇಳಿ. ಓಕೆ, ಕೌಶಿದು ಟೀ ಶರ್ಟ್ ಎಲ್ಲ ತೋರಿಸ್ತೀನಿ ಅಂದರೆ ತೋರಿಸಲಿಲ್ಲ, ಇವಾಗ ತೋರಿಸ್ತೀನಿ. ಓಕೆ ಓಕೆ ನೀವು ನೋಡ್ತಾ ಇರ್ಬೋದು ಇವಾಗ ಟೈಮು ಮೂರು ಕಾಲು. ಇದೇ ಚೈತ್ರ ತಂದಿರುವಂಥ ಏನಿದು ಟೀ ಶರ್ಟು ಈ ಥರ ಇದೆ. ಫಸ್ಟು ನಾನು ನೋಡ್ಬಿಟ್ಟು ಕೌಶಿಗೆ ಹೇಳ್ತಾ ಇದ್ದೆ, ನಿನಗಾಗಿಲ್ಲ ಅಂದರೆ ನಾನು ಯಾಕೆ ಓಡ್ತೀನಿ ಅಂತೇಳಿ. ಚೆನ್ನಾಗಿದೆ. ಏನಂದರೆ ವೈಟು ಫುಲ್ಲು, ಒಂದು ನಿಮಿಷ ನೋಡಿ, ಇದು ಬಂದು ವೈಟು ಟೀ ಶರ್ಟು ಈ ಥರ ಇದೆ. ಏನಂದರೆ ಮಕ್ಕಳಿಗೆ ಈ ಥರ ವೈಟ್ ಟೀ ಶರ್ಟ್ ಎಲ್ಲ ಸೆಟ್ ಆಗಲ್ಲ, ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಆದರೆ ಮಕ್ಳು ಏನು ಮಾಡ್ತಾರೆ, ಬೇಗ ಹಾಳು ಮಾಡ್ಕೊಳ್ಳುವಂಥದ್ದು. ಅದಕ್ಕೆ ನಾನು ಅವ್ನು ಹೇಳ್ತಿದ್ದೆ ಅವನಿಗೆ ಹೇಳ್ತಾ ಇದ್ದೆ, ನಿಮಗೆಲ್ಲ ಕೊಟ್ಟರೆ ಇದು ಬೇಗ ಹಾಳು ಮಾಡ್ಕೊತೀರಾ, ನಾನೇ ಯೂಸ್ ಮಾಡ್ತೀನಿ ಅಂತ ಹೇಳ್ತಿದ್ದೆ. ಆದರೆ ನನಗಾಗಲ್ಲ, ಇದು ತುಂಬ ಚಿಕ್ಕ ಸೈಜು. ಸೇಮ್ ಹಿಂದೆ ಮುಂದೆ ಎರಡು ಕಡೆನೂ ಅದೇ ಥರನೇ ಇದೆ. ಇಲ್ಲಿ ನೋಡ್ಬೋದು, ಇದು ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ಉಲ್ಟಾ ಕಾಣಿಸುತ್ತೆ, ಬ್ಯಾಕ್ ಕ್ಯಾಮ್ರಾ ಆದರೆ ನೀಟಾಗಿ ಕಾಣಿಸುತ್ತೆ. ಇಲ್ಲಿ ಒಂದು ಇಂಡಿಯಾ ಅಂತ ಇದೆ, ಹಾಗೆ ರಾಜಸ್ಥಾನ ಅಂತ ಇದೆ. ಚೆನ್ನಾಗಿದೆ ಟೀ ಶರ್ಟು, ವೈಟ್ ಕಲರ್ ಅಲ್ವಾ, ಚೆನ್ನಾಗಿರುತ್ತೆ. ಅಂದರೆ ತುಂಬ ದಿನ ಆಯಿತು ನಾನೇ ತೋರಿಸಿಲ್ಲ ನಿಮಗೆ. ಓಕೆ, ಇದು ನೋಡಿ ಬೆಳಿಗ್ಗೆ ಏನಾಗಿರೋದು ಅಂದರೆ, ಏನು ಮಾಡಿದ್ದು ನಾನು, ಡೋರ್ ಹಾಕಿದ್ದು, ಡೋರಲ್ಲ ಸಾರಿ ಸಾರಿ, ಇದು ಬೆಳಿಗ್ಗೆ ಏನಾಗಿತ್ತಂದರೆ ಮಂಚದ ಕೆಳಗಡೆ ಬೆಕ್ಕು ಹೋಗಿದ್ದ. ಆವಾಗ ಅದನ್ನು ಬಕ್ಕೊಂಡು ಹಿಂಗೆ ನೋಡ್ತಾ ಇದ್ದೆ, ಇದು ಕೆಳಗಡೆಗೆ ಬಟ್ಟೆ ಸಿಕ್ಕಿ ಇದು ಪರ್ರ್ ಅಂತ ಸ್ವಲ್ಪ ಅರ್ಧೋಗಿದ್ದು, ಒಂದಿಷ್ಟು ಉದ್ದ ಅರ್ಧೋಗಿ, ಅಂದರೆ ಅರ್ಧೋಗಿರೋದಂದರೆ ಹೊಲಿಗೆ ಬಿಟ್ಟೋಗಿದೆ. ಅದಾದಮೇಲೆ ಹಾಗೇ ನಾನಿನ್ನೇನೋ ಸ್ನಾನಕ್ಕೆ ಹೋಗ್ತೀನಲ್ಲ ಹಾಗೇ ಇರಲಿ ಅಂದ್ಬಿಟ್ಟು ಸುಮ್ಮನೆ ಹೀಗೆ ಇದ್ದೀನಿ. ಅದೇನಾಗಿದೆ, ಈ ಹೊಲಿಗೆಗಳೇನಿದೆ ಬಿಟ್ಕೊಂಡು ಬಿಟ್ಕೊಂಡು ಬರ್ತಾ ಇದೆ. ಇವಾಗ ಚೇಂಜ್ ಮಾಡಬೇಕಿದು, ವಾಶ್ ಆದಮೇಲೆ ಸ್ವಲ್ಪ ಇದನ್ನ ಸ್ಟಿಚ್ ಮಾಡಬೇಕು ನಾನೇ ಕೈಯಲ್ಲಿ, ಆವಾಗ ಸರಿ ಹೋಗುತ್ತೆ. ಹಾಗೆಯೇ ಇನ್ನೊಂದು ಕೂಡ ಟೀ ಶರ್ಟ್ ತೋರಿಸ್ತೀನಿ, ಅದು ಅಷ್ಟೇ. ಅದು ಯಾವಾಗ ಯಾವಾಗ ತಂದು ಕೊಟ್ಟಿರೋದಂತ ಗೊತ್ತಿಲ್ಲ ನನಗೆ. ನಾನು ಅದನ್ನ ಕೌಶಿಗೆ ಚಿಕ್ಕದಾಗ್ಬಿಟ್ಟಿದೆ ಬಿಸಾಕಣ ಅಂದಿದ್ದಕ್ಕೆ ಕೌಶಿ ಇಲ್ಲಮ್ಮ ಅದು ಚೈತ್ರ ಇದು ತಗೊಂಡು ಬರೋದಕ್ಕಿಂತ ಮೊದಲು ಚೈತ್ರಾಂಟಿ ತಂದು ಕೊಟ್ಟಿರೋದು ನೆನಪಿಗೆ ಇರಲಿ ನನಗೆ ಅಂತ ಹೇಳ್ತಾ ಇದ್ಲು. ಅದನ್ನು ತೋರಿಸ್ತೀನಿ ರೀ. ಅದು ಎಲ್ಲಿ ಗೋವಾ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ತೋರಿಸ್ತೀನಿ. ಅದು ಬಿಸಾಕಣ ಅಂತ ಅಲ್ಲಿ ಇಟ್ಟಿದ್ದೆ ವಾರ್ಡ್ರೋಬಲ್ಲಿ, ಅದಕ್ಕೆ ಅವನು ನೆನಪಿಗೋಸ್ಕರ ಬೇಕಂತೆ ಅವನಿಗೆ. ಹ್ಞೂ ಇದೆ ನೋಡಿ, ಇದೆ ಈ ಟೀ ಶರ್ಟ್ ನೋಡಿ, ಇಲ್ಲೇ ಇದೆ ಗೋವಾ ಅಂತೇಳಿ, ಗೋವಾ ಬೀಚ್ ಅಂತ ಹೇಳಿದೆ. ಇದಂತೂ ನನಗೆ ನೆನಪಿಲ್ಲ. ನಾನು ನಾನೇನು ಅಂದ್ಕೊಂಡೆ ಫುಲ್ಲು ಟೀ ಶರ್ಟ್ಗಳೆಲ್ಲ ಚಿಕ್ಕದಾಗಿರೋದೆಲ್ಲ ಏನು ಮಾಡ್ತಾ ಇದ್ದೆ ಅಂದರೆ ಬೀಸಾಕ್ತಾ ಇದ್ದೆ. ಆವಾಗ ಅವನು ನೋಡ್ಬಿಟ್ಟು, ಅಮ್ಮ ಇದು ಚೈತ್ರ ಆಂಟಿ ನನಗೆ ಗೋವಾಗೆ ಹೋದಾಗ ತಂದ್ಕೊಟ್ಟಿದ್ದಮ್ಮ, ನೆನಪಿಗೆ ಬೇಕು ಅಂತ ಹೇಳ್ತಾ ಇದ್ದ. ಅದನ್ನ ತರಕ್ಕೆ ಮೊದಲೇ ಅವಳಿಗೆ ಹೇಳ್ತಾ ಇದ್ದೆ, ಚಿತ್ರಾಣಿ ನೀನು ಈ ಥರ ತಂದ್ಕೊಟ್ಟಿದ್ದ, ಕೌಶಿ ಹೇಳ್ತಾ ಇದ್ದ ಕಣೆ ಅಂತ ಹೇಳ್ದೆ. ಅವನು ಕಣೆ ಗೋವಾಗೆ ಹೋದಾಗ ತಂದಿದ್ದೆ ಅಂತ ಹೇಳಿದ್ದ. ಅದಕ್ಕೆ ಅವನು ನೆನಪಿಗೆ ಅಂತೇಳಿ ಇಟ್ಕೊಂಡಿದ್ದಾನೆ. ಇವಾಗ ಅದು ಒಂದಾಯ್ತಲ್ಲ, ಕೇಳ್ಬಿಟ್ಟು ಬಿಸಾಕ್ಬೇಕಿಲ್ಲ ಅಂದ್ರೆ ಅದಕ್ಕೂ ಅಳ್ತಾ ಇರ್ತಾನೆ. ಹಾಗೆ ಇದು ಒಂದು ಡ್ರೆಸ್ಸು, ಇದನ್ನು ಯೂಸೇ ಮಾಡಿಲ್ಲ. ಚೈತ್ರ ಪೀಸ್ ತೊಗೊಂಡು, ಅವಾಗೆಲ್ಲ ಸ್ವಲ್ಪ ಪೀಸ್ ಎಲ್ಲ ತೊಗೊಂಡೆ ಹೊಲಿಸ್ತಾ ಇದ್ದಲ್ಲ, ಸ್ವಲ್ಪ ಗ್ರ್ಯಾಂಡಾಗಿದೆ ಅಂತೇಳಿ ಇದನ್ನು ತೊಗೊಂಡಿದ್ಲು, ಚೆನ್ನಾಗಿದೆ. ಅವಳಿಗೆ ಸ್ವಲ್ಪ ಟೈಟ್ ಆಯಿತು, ನಂಗೆ ಬೇಡ ನೀನೇ ಯೂಸ್ ಮಾಡು ಅಂತೇಳಿ ನನಗೆ ಕೊಟ್ಟಿದ್ಲು. ನನಗೆ ಫುಲ್ಲು ಲೂಸು. ಇವಾಗ ಸ್ವಲ್ಪ ಸರಿ ಹೋಗ್ಬೋದು, ಯಾಕೆಂದರೆ ಇದು ಕೊಟ್ಟು ನನಗೆ ಸುಮಾರು ಇದು ಪ್ಯಾಂಟು ವೇಲೆಲ್ಲ ಬಿಸಾಕ್ಬಿಟ್ಟೆ, ಸಖತ್ ವೆಯ್ಟ್ ಇದೆ ಅಂದ್ಬಿಟ್ಟು. ಇದಕ್ಕೆ ವೈಟ್ ಲೆಗಿಂಗ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎರಡು ವರ್ಷ ಆಯ್ತೇನೋ ನನಗೆ ಅಷ್ಟು ಲೂಸ್ ಆಗ್ತಿದೆ ಅಂತೇಳಿ ಹಾಕ್ಕೊಂಡಿರಲಿಲ್ಲ. ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಲ್ಲ, ಅದಕ್ಕೇನಾದರೂ ಆಗ್ಬೋದು, ಗೊತ್ತಿಲ್ಲ ನನಗೆ.
ಆಮೇಲೆ ಇವು ನೋಡಬೇಕಿದು ಕರೆಕ್ಟಾಗಿ ಆಗುತ್ತಾ ಏನು ನನಗೆ ಅಂಥೇಳಿ. ಈ ಥರ ಇದೆ, ಕಾಣಿಸ್ತಿದೆಯಾ ನಿಮಗೆ? ಈ ಥರ ಉಂಟು. ಅದಕ್ಕೆ ಆಮೇಲೆ ಹೊರಗಡೆ ಇಟ್ಟೆ, ಏನು ಹುಡ್ಕಕ್ಕೆ ಹೋಗಿ ಯೂಸೇ ಮಾಡ್ತಿಲ್ವಲ್ಲ, ಒಂದ್ಸರಿ ಯೂಸ್ ಮಾಡೋಣ, ಕರೆಕ್ಟಾಗಿ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದ್ದರೆ ಯೂಸ್ ಮಾಡೋಣ ಅಂತೇಳಿ ಇಲ್ಲಿ ಇಟ್ಕೊಂಡಿದ್ದೀನಿ. ಮೊದಲೆಲ್ಲ ಏನಂದರೆ ಆನ್ಲೈನು ಕಡಿಮೆ, ಅಂದರೆ ಕಡಿಮೆ ಅಂದರೆ ತರಿಸೋದು ಆನ್ಲೈನಲ್ಲಿ ಬಟ್ಟೆಗಳನ್ನ ತರಿಸೋದು ತುಂಬ ಕಡಿಮೆ ಇತ್ತು. ಇವಾಗ ಆನ್ಲೈನಲ್ಲಿ ಪ್ರತಿಯೊಬ್ಬರು ಆನ್ಲೈನಲ್ಲೇ ತೊಗೊಳ್ತಿರ್ತಾರೆ. ಕಡಿಮೆ ಇದೆ. ಒಂದು ಸ್ವಲ್ಪ ದಿನ ಈಗ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ತೊಗೊಂಡು ಎರಡು ಮೂರು ವರ್ಷ ಯೂಸ್ ಮಾಡೋ ಬದಲು ಸುಮಾರು ಆನ್ಲೈನಲ್ಲಿ ತೊಗೊಂಡು ಒಂದು ಆರು ತಿಂಗಳು ಯೂಸ್ ಮಾಡಿ ಬಿಸಾಕೋಣ, ಆಮೇಲೆ ಮತ್ತೆ ಹೊಸದು ತೊಗೊಂಡೋಯ್ತು, ಕಡಿಮೆನೂ ಇರುತ್ತೆ, ಮತ್ತು ಹೊಸ ಹೊಸ ಥರದ್ದು ಯೂಸ್ ಮಾಡ್ದಂಗೆ ಇರುತ್ತೆ ಅಂತೇಳಿ ತುಂಬ ಜನ ಆನ್ಲೈನ್ದೇ ತೊಗೊಳ್ತಿರ್ತಾರೆ. ನಾನು ಸ್ವಲ್ಪ ಇವಾಗ ಟ್ರೆಂಡ್ಗೆ ಟ್ರೆಂಡ್ಸ್ಗೆ ಹೋಗಿ ತುಂಬಾ ದಿನವೇ ಆಯಿತು. ಆನ್ಲೈನಲ್ಲೇ ನೋಡ್ತಾ ಇರ್ತೀನ. ಆನ್ಲೈನ್ ಸವಾಸ ಹೆಂಗೆ ಅಂದರೆ, ಏನಾದರೂ ಒಂದು ನೋಡಿಬಿಟ್ರೆ ಅದು ಇಷ್ಟ ಆಗಿಬಿಟ್ರೆ ತಗೊಳ್ಳೋಣ ಅಂತೇಳಿ, ಏನು ಕಡಿಮೆ ಅಲ್ವಾ ಅಂತೇಳಿ ಒಂದು ಡ್ರೆಸ್ ಬುಕ್ ಮಾಡ್ತೀವಿ. ಹಾಗೆ ಇದು ಇಷ್ಟೇ ಅಲ್ವಾ ಅಂತೇಳಿ ಬುಕ್ ಮಾಡಿ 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 ಎಷ್ಟಕ್ಕೆ ಹೋಗಿರುತ್ತೆ ಗೊತ್ತಾ, ಎರಡು ಸಾವಿರ ರೂಪಾಯಿ ಹತ್ತತ್ರ ಹೋಗಿರುತ್ತೆ. ನಾವು ನೋಡೋದು ಎಷ್ಟು ಅಂದರೆ ನೂರೈವತ್ತು, ನೂರೆಂಬತ್ತು, ಒಂದೊಂದು ಟಾಪ್ಗಳಿರುತ್ತೆ, ಒಂದೊಂದು ನಾನ್ನೂರು ಆರುನೂರು ಇರುತ್ತೆ. ಆರುನೂರು ನಾನ್ನೂರು ಆ ಥರ ತೊಗೊಂಡ್ರು ಹಾಗೆ ಒಂದು ಒಂದು ಅಂದ್ಕೊಂಡು ಹೋಗಿ ಏನಾಗ್ಬಿಡುತ್ತೆ ಅಂದರೆ ಎರಡು ಸಾವಿರ ಹತ್ತತ್ರ ಹೋಗ್ಬಿಡುತ್ತೆ. ಆ ಥರ ಆನ್ಲೈನ್ ಶಾಪಿಂಗ್ ಮಾಡಿದ್ರೆ ಮಾತ್ರ ನಾವು ಆಫ್ಲೈನಲ್ಲಿ ಮಾಡೋದ್ಕಿಂತ ಆನ್ಲೈನಲ್ಲಿ ಜಾಸ್ತಿ ಮಾಡಿದ್ರೆ ಜಾಸ್ತಿ ದುಡ್ಡು ಅಲ್ಲಿ ಹೋಗಿರುತ್ತೆ. ನಾವು ಅಂದ್ಕೊಳ್ತೀವಿ ಆಫ್ಲೈನಲ್ಲೇ ಜಾಸ್ತಿ ದುಡ್ಡು ಅಂತ ನಾವು ಅಂದ್ಕೊಂಡಿರ್ತೀವಿ, ಅದು ತಪ್ಪು. ಆನ್ಲೈನಲ್ಲೇ ಜಾಸ್ತಿ ಹೋಗಿರುತ್ತೆ. ಯಾಕೆಂದರೆ ಸುಮ್ಮನೆ ಹಿಂಗೆ ಕೂತ್ಕೊಂಡಿರ್ತೀವ, ಏನು ಬಿಟ್ಟಿದ್ದಾನೆ, ಯಾವ ಡ್ರೆಸ್ ಚೆನ್ನಾಗಿದೆ ಅಥವಾ ಏನಾದರೂ ಹೊಸ ಥರದ್ದು ಏನಾದ್ರು ಬಿಟ್ಟಿದ್ದಾನೆ ಅಂತ ಹಿಂಗೆ ಮೊಬೈಲ್ನ ನೋಡ್ತಾ ಇರ್ತೀವಿ. ಅವಾಗ ವಾಯ್ ಚೆನ್ನಾಗಿದೆ ಅಲ್ವ, ಇಷ್ಟೇ ಅಲ್ವ ರೇಟು, ತೊಗೊಳ್ಳೋಣ ಅಂತೇಳಿ ಹಾಗೆ ಒಂದು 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 ಅಂತೇಳಿ ಬುಕ್ ಮಾಡ್ತಾನೇ ಇರ್ತೀವಿ. ಆ ಥರ ಆಫ್ಲೈನೇ ಕರೆಕ್ಟು. ಯಾಕೆಂದರೆ ಯಾವಾಗಲೂ ಒಂದು ಸರಿ ಹೋಗ್ತೀವಿ, ತರ್ತೀವಿ. ಆನ್ಲೈನ್ ಹಂಗಲ್ಲ, ಕೂತ್ಕೊಂಡೇ ಬುಕ್ ಮಾಡಿಬಿಟ್ಟಿರ್ತೀವಿ. ಅಲ್ಲಿ ನಾವು ಅಂದ್ಕೊಳ್ಳೋದು ಆನ್ಲೈನು ಜಾಸ್ತಿ ಅಂತೇಳಿ, ಅಲ್ಲ ಅಲ್ಲ, ನನ್ನ ಪ್ರಕಾರ ಆಫ್ಲೈನ್ ಸಾರಿ ಆಫ್ಲೈನು ಕಡಿಮೆ, ಆನ್ಲೈನೇ ಜಾಸ್ತಿ. ಅಂದರೆ ದುಡ್ಡನ್ನೇ ಜಾಸ್ತಿ ಆನ್ಲೈನಲ್ಲಿ ಖರ್ಚು ಮಾಡ್ತಾ ಇರ್ತೀವಿ ಅಂತ. ಓಕೆನಾ? ಓಕೆ, ಇದನ್ನು ನೋಡೋಣ, ಹಾಕ್ಕೊಂಡೋಗಿ ಬೇಕಾದ್ರೆ ತೋರಿಸ್ತೀನಿ. ಇದಕ್ಕೆ ಲೆಗ್ಗಿಂಗ್ಸ್ ಹಾಕ್ಬಿಟ್ಟು ಯಾವುದಾದ್ರು ಚಿಕ್ಕ ಚಿಕ್ಕ ವೇಲ್ಗಳು ಬರ್ತಲ್ಲ, ಅದನ್ನು ಯೂಸ್ ಮಾಡಿದ್ರೆ ಆಯಿತು. ಓಕೆ, ಇವಾಗ ಟೈಮ್ ಆಗಿದೆ, ಹೀಗೆ ಮಾತಾಡ್ತಾ ಇದ್ದರೆ ಹಾಗೆ ಹೋಗ್ಬಿಡುತ್ತೆ. ಸ್ನಾನ ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಂ, ಹೊರ್ಗಡೆ ನೋಡ್ತಾ ಇರ್ಬೋದು, ಜೋರು ಮಳೆ ಬರ್ತಾ ಇದೆ. ನಾನು ಹವಾಮಾನದು ಒಂದು ಇದು ಬರುತ್ತೆ ನೋಡಿ, ಏನು ಹೇಳ್ತಾರೆ ಅದಕ್ಕೆ, ಇವತ್ತು ಹೌದು ಹವಾಮಾನ ಇಲಾಖೆ ಗೂಗಲಲ್ಲಿ, ಸಾರಿ ಅದನ್ನೇ ಗೂಗಲಲ್ಲಿ ಬರುತ್ತೆ ಇವತ್ತೇನು ಆಗುತ್ತೆ ಅಂತೇಳಿ. ಇವಾಗ ನೋಡ್ತಾ ಇರ್ಬೋದು, ಟೈಮ್ ಬಂದು ನಾಲ್ಕು ಗಂಟೆ ಹತ್ತು ನಿಮಿಷ ಆಗ್ತಿದೆ. ಗೂಗಲಲ್ಲಿ ನೋಡುವಾಗ ನಾಳೆ ಮತ್ತು ನಾಡಿದ್ದು ಜೋರು ಮಳೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆದರೆ ಇವಾಗಲೇ ನೋಡಿ ಜೋರು ಮಳೆ ಬೀಳ್ತಾ ಇದೆ, ಕಾಣಿಸ್ತಿದ್ಯಾ?
ಹಾಂ, ಇವತ್ತೇ ಜೋರು ಮಳೆ ಬರ್ತಾ ಇದೆ. ನಾನು ಮಾಮನಿಗೆ ಹೇಳ್ತಾ ಇದ್ದೆ, ಒಂದು ನಿಮಿಷ, ಮಾಮನಿಗೆ ಹೇಳ್ತಾ ಇದ್ದೆ ನಾಳೆ ಮತ್ತು ನಾಡಿದ್ದು ಜೋರು ಮಳೆ ಆಗುತ್ತೆ ಅಂತೆ ಅಂತ. ಒಂದೊಂದು ಸರಿ ಏನಂದರೆ ಈ ಗೂಗಲಲ್ಲಿ ತೋರ್ಸೋದೆಲ್ಲ ಕರೆಕ್ಟಾಗಿರಲ್ವಲ್ಲ, ಅದಕ್ಕೆ ಯಾಕೆಂದರೆ ಮಾಮ ನೋಡೋಣ ಬಿಡು ಅಂತ ಅಂತ ಇದ್ರು. ನೋಡಿದರೆ ಇವಾಗ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಜೋರಾಗಿ ಬೀಳ್ತಾ ಇದೆ ಮತ್ತೆ. ಹಾಂ ಓಕೆ, ನನ್ನ ಗುಮ್ಮು ನೋಡಿ ಇಲ್ಲಿ ಬಂದು ನೋಡಿ ಇಲ್ಲಿ ಬಂದು ಕುತ್ಕೊಂಡಿದ್ದೆ. ಗುಮ್ಮ ಐ ಗುಮ್ಮ I ಗುಮ್ಮ I. ಹಾಂ ಓಕೆ, ಹಾಗೆ ಬಿಸಿ ಬಿಸಿ ಸ್ನಾನ ಮಾಡಿದ್ನಲ್ಲ, ಸೆಕೆನೂ ಕೂಡ ಆಗ್ತಾಯಿದೆ, ಮಳೆನೂ ಕೂಡ ಬರ್ತಾಯಿದೆ. ಹೊರಗಡೆ ಒಂದು ಹತ್ತು ನಿಮಿಷ ಹೋಗಿ ನಿಂತಿದ್ದು ಆಮೇಲೆ ಬರ್ತೀನಿ, ಅವಾಗ ಕೂಲ್ ಅಂತ ಅನಿಸುತ್ತೆ. ಇದು ಬಂದು ಸಂಜೆ ತಿಂಡಿ ಅಂದರೆ ಒನ್ ಟೈಮಿಗೆ ತಿಂಡಿ ಏನಾದರೂ ಮಾಡಬೇಕು, ಉಪ್ಪಿಟ್ಟು ಅಥವಾ ಅವಲಕ್ಕಿ ಈ ಥರದ್ದೇನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಆಮೇಲೆ ಏನು ಮಾಡೋದು, ಆಮೇಲೆ ಕೌಶಿ ಹೇಳ್ದ, ಅಮ್ಮ ಎಗ್ ರೈಸ್ ಮಾಡಿಬಿಡಮ್ಮ, ತುಂಬ ದಿನ ಆಗಿದೆ ಎಗ್ ರೈಸ್ ಎಲ್ಲ ಮಾಡಿ ಅಂತ. ಓಕೆ ಸರಿ ಆಯಿತು ಅಂದ್ಬಿಟ್ಟು ಎಗ್ ರೈಸ್ಗೆ ಎಲ್ಲ ರೆಡಿ ಮಾಡಿಟ್ಟೆ. ಅಂದರೆ ಈರುಳ್ಳಿ, ಟೊಮೆಟೊ ಏನೆಲ್ಲ ಬೇಕು ಎಗ್ ರೈಸ್ಗೆ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಹಾಗೆ ಮತ್ತೆ ಹೋಗಿ ನಾನು ಟಿ ವಿನ ಕುತ್ಕೊಂಡು ಸ್ವಲ್ಪ ಹೊತ್ತು ನೋಡ್ತಾ ಇದ್ದೆ. ಆಮೇಲೆ ಮಾಡಿದ್ರೆ ಆಯಿತು, ರೈಸೆಲ್ಲ ಆಗಬೇಕಲ್ಲ, ರೈಸೆಲ್ಲ ಆದಮೇಲೆ ಸ್ವಲ್ಪ ಕೂಲ್ ಆಗಬೇಕು ರೈಸು ಅಂತ ಅಂದ್ಬಿಟ್ಟು. ಆಮೇಲೆ ಅವ್ನು ಕೌಶಿ ಹೇಳ್ತಿದ್ದ, ಅಮ್ಮ ಸ್ವಲ್ಪ ಮೊಟ್ಟೆನ ಜಾಸ್ತಿ ಹಾಕಿ ಮಾಡಮ್ಮ, ಎಗ್ಗೆ ಸಿಗಲ್ಲ ಎಗ್ ರೈಸಲ್ಲಿ ಅಂತ ಹೇಳ್ತಾ ಇದ್ದ. ಸರಿ ಆಯಿತು ಅಂದ್ಬಿಟ್ಟು ಒಂದು ತೊಗೊಂಡೆ ಒಂದಷ್ಟು, ಒಂದು ಆರು ಏಳು ಮೊಟ್ಟೆ ತೊಗೊಂಡೆ. ಆಮೇಲೆ ಜಾಸ್ತಿ ಆಗಿಬಿಡುತ್ತೆ ಮೊಟ್ಟೆ ಅಂದ್ಬಿಟ್ಟು ಮತ್ತೆ ಅದರಲ್ಲಿ ಎರಡು ಮೊಟ್ಟೆನ ಮೈನಸ್ ಮಾಡಿದೆ. ಮಾಡಿಬಿಟ್ಟು ಆಮೇಲೆ ಟಿ ವಿ ಎಲ್ಲ ನೋಡ್ತಾಯಿದ್ದು. ಆಮೇಲೆ ಬಂದು ಎಗ್ ರೈಸ್ನ ಮಾಡಿಬಿಟ್ಟು ಅಲ್ಲೇ ಬಿಸಿ ಬಿಸಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಮಾಡಿಬಿಟ್ಟು ಆಮೇಲೆ ಒಟ್ಟಿಗೆ ಕೂತ್ಕೊಂಡು ಮೂರು ಜನನೂ ಬಿಸಿ ಬಿಸಿ ಎಗ್ ರೈಸ್ ತಿಂದ್ವಿ. ಹಾಗೆ ಈ ವಿಡಿಯೋನೂ ಕೂಡ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.